ಇವತ್ತು ಬಿಗ್ ಬಾಸ್ ಮನೆ ಐಷಾರಾಮಿ ರೆಸಾರ್ಟ್ ಆಗಿ ಬದಲಾಗ್ತಾ ಇದೆ. ಎರಡು ತಂಡವಾಗಿ ಇವತ್ತು ವಿಂಗಡಣೆಯನ್ನ ಮಾಡಿದ್ದು, ಇದರಲ್ಲಿ ಮೊದಲ ತಂಡದಲ್ಲಿ ಐಶ್ವರ್ಯ, ಮಂಜು, ಚೈತ್ರಾ ಕುಂದಾಪುರ, ಗೌತಮಿ, ಹನುಮಂತ ಇದ್ರೆ, ಇನ್ನೊಂದು ಟೀಮ್ನಲ್ಲಿ trivikram, bhavyagowda, Dhanraj, rajat ಹಾಗೆ mokshita ಇದ್ದಾರೆ. trivikram ತಂಡದವರು ಬಿಗ್ ಬಾಸ್ ರೆಸಾರ್ಟ್ನಲ್ಲಿ ಕೆಲಸ ಮಾಡೋರಾದ್ರೆ, ಮಂಜು ಟೀಮ್ ರೆಸಾರ್ಟ್ಗೆ ಬರೋ ಅತಿಥಿಯಾಗಿದ್ದಾರೆ. ಇದೇ ಕಾನ್ಸೆಪ್ಟ್ನಲ್ಲಿ ಮನೆ ಮಂದಿ ಎಲ್ಲರೂ ಕೂಡ ಭಾಗಿಯಾಗಿದ್ದು, ಬೇಕಾಬಿಟ್ಟಿಯಾಗಿ ರೆಸಾರ್ಟ್ ಕೆಲಸಗಾರರ ಮೇಲೆ ಅವಾಜ್ ಹಾಕ್ತಿದ್ದಾರೆ, ತಮ್ಮ ದರ್ಬಾರನ್ನ ತೋರಿಸ್ತಿದ್ದಾರೆ. ಅದರಲ್ಲೂ ಕೂಡ ಚೈತ್ರಾ ಕುಂದಾಪುರ ಸಿಕ್ಕಿದ್ದೇ ಚಾನ್ಸ್ ಅಂತ rajatಗೆ ಕೆಲಸ ಕೊಟ್ಟಿದ್ದೋ ಕೊಟ್ಟಿದ್ದೋ. ಬಳಿಕ rajatಗೆ ಬ್ರೆಡ್ ಜಾಮ್ ಹಚ್ಚುವಂತೆ ಹೇಳ್ಬಿಟ್ಟು ಅದೇ ಬ್ರೆಡ್ ಜಾಮ್ನಿಂದ rajat ಮುಖಕ್ಕೆ ತಟ್ಟುಬಿಟ್ಟಿದ್ದಾರೆ. ಇಷ್ಟಾದ್ರೂ ಕೂಡ rajat ಮಾತ್ರ ಯಾವುದೇ ರೀತಿ ರಿಯಾಕ್ಟ್ ಮಾಡಿಲ್ಲ, ಕೂಲ್ ಆಗಿ ಟಾಸ್ಕ್ ಅನ್ನ ಆಡಿದ್ದಾರೆ. ಒಟ್ನಲ್ಲಿ ಸೇಡಿಗೆ ಸವಾ ಸೇಡು ಅನ್ನೋ ರೀತಿಯಲ್ಲಿ ಚೈತ್ರಾ ಕುಂದಾಪುರ rajatನ ಚೆನ್ನಾಗಿ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋದು ಹೆಚ್ಚಾಗಿ ಕಾಣ್ತಾ ಇದೆ.